ಹಾಲು ಉತ್ಪಾದನೆ ಅನ್ನುವಂಥದ್ದು ಉಪಕಸಬಾಗಿ ಉಳಿದಿಲ್ಲ ಇವತ್ತು ನಮ್ಮಲ್ಲಿ. ಇದು ಕೂಡ ಮುಖ್ಯ ಕಸಬಾಗಿದೆ ರೈತರಿಗೆ. ರೈತರು ನಾವು ಕೃಷಿ ಅಂತ ಒಂದೇ ಅಂತ ಅನ್ಕೊಂತ ಇದ್ವಿ, ಇದು ಉಪಕಸುಬು ಅಂತ ಮಾಡ್ಕೊಂಡಿದ್ವಿ. ಆದ್ರೆ ಉಪಕಸಬೆ ಎಷ್ಟೋ ರೈತರಿಗೆ ಇವತ್ತು ಮುಖ್ಯ ಕಸಬಾಗಿದೆ. ಇದರಿಂದಾನೇ ಎಷ್ಟೋ ಜನ ಜೀವನ ಮಾಡುವಂತ ರೈತರು ನಮ್ಮಲ್ಲಿದ್ದಾರೆ. ಹಾಗಾಗಿ ಇದರಲ್ಲಿ ಎಂಥವ್ರು ನಿರ್ದೇಶಕರು, ಎಂಥವ್ರು ನಮ್ಮನ್ನ ಪ್ರತಿನಿಧಿಸಬೇಕು ಅಂದ್ರೆ ಅವರು ರೈತರ ಕಷ್ಟ ಗೊತ್ತಿರಬೇಕು, ಅವರು ಕೂಡ ಹಾಲು ಉತ್ಪಾದನೆಯಲ್ಲಿ ತೊಡಸ್ಕೊಂಡಿರುವಂಥ ವ್ಯಕ್ತಿ ಆಗಿರ್ಬೇಕು. ಕಷ್ಟ ಸುಖ ಯಾರು ಗೊತ್ತಿರುತ್ತೆ, ನಮ್ಮ ಅಹವಾಲುಗಳು, ನಮ್ಮ ನೋವುಗಳು, ನಮ್ಮ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರತಿನಿಧಿ ಆದಾಗ ನಮಗೆ ಕಷ್ಟ ಬಂದಾಗ ಅವರು ನಿಮಗೆ ಪರಿಹಾರವನ್ನ ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಈ ಚುನಾವಣೆ ಹಾಲು ಉತ್ಪಾದಕರಲ್ಲಿ ಅಂದ್ರೆ ಇವತ್ತು ಈ ಸಂಘಕ್ಕೆ ನಿರ್ದೇಶಕ ಸ್ಥಾನಕ್ಕೆ ನಡೆಯುವಂಥ ಚುನಾವಣೆ ಬಹಳ ಮುಖ್ಯವಾಗಿ ಆಗ್ತದೆ. ಬಬೂಲಿಗೆ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರ ಸ್ಥಾನ ಕೂಡ ನಮ್ಮ ಪಕ್ಷಕ್ಕೆ, ನಮ್ಮ ಮೈತ್ರಿಕೂಟಕ್ಕೆ ಸಿಕ್ಕುವಂತ ಅವಕಾಶಗಳಿದೆ. ಅದಕ್ಕೆ ಈಗಲಿಂದಾನೇ ನಾವು ಸರಿಯಾದಂತ ಒಂದು ಮೈತ್ರಿಕೂಟವನ್ನ ಮತ್ತಷ್ಟು ಗಟ್ಟಿಯಾಗಿ ಮಾಡ್ಕೋಬೇಕು.